ಒಳಗೆ ನೀವು ಆ ಥರ ಮಾಡಬೇಡಿ. ನೀವು ಮಾಡ್ಬೇಕು. ಹೌದು, ಏನ್ ನೀವು ಮಾಡ್ಬೇಕು ಅದನ್ನ ಮಾಡಿ. ಪೊಲೀಸ್ ಸ್ಟೇಷನ್ ಏನಕ್ಕೆ ಬರ್ಬೇಕು? ಕಂಪ್ಲೇಂಟ್ ಕೊಡ್ಬೇಕಾ? ಕಂಪ್ಲೇಂಟ್ ಕೊಡ್ಬೇಕಂದ್ರೆ ಕಂಪ್ಲೇಂಟ್ ಒಳಗೆ ಬಂದು ಕಂಪ್ಲೇಂಟ್ ಕೊಡ್ಬೇಕು. ಇಲ್ಲಿ ಏನ್ ಮಾಡ್ತೀರಾ? ಇಲ್ಲಿ ಮಾಡಬಾರ್ದು.
ಕರವೇ ಸಿಂಹ ಸೈನ್ಯಕ್ಕೆ, ಬಿ ಎನ್ ಶ್ರೀನಿವಾಸ್ ಗೌಡ್ರಿಗೆ, ಬಿ ಎನ್ ಶ್ರೀನಿವಾಸ್ ಗೌಡ್ರಿಗೆ.
ನಮ್ಗೆ ಅವಶ್ಯಕತೆ ಇಲ್ಲ. ನಮ್ಮ ರಕ್ಷಣೆಗೆ ನಿಮ್ ನಮ್ಮ ರಕ್ಷಣೆ ಕೊಡ್ಲಿಕ್ಕೆ ನಿಮ್ ಕೈಲಿ ಆದ್- ಆಗಿಲ್ಲ ಅಂದ್ಮೇಲೆ ನಿಮ್ಮ ಇಲಾಖೆ ನಮಗೆ ಏನಕ್ಕೆ? ನೀವು ರಾಜೀನಾಮೆ ಕೊಟ್ಟು ಮನೆಗೆ ಹೋಗಿ, ನಮ್ಗೆ ರಕ್ಷಣೆ ಇಲ್ಲ ಇಲ್ಲಿ. ನಾವು
ತಗೊಂಡು ಇನ್ನೂ ಇನ್ಸ್ಪೆಕ್ಟರ್ ಬಂದಿರಲಿಲ್ಲ, ಪೆಂಡಿಂಗ್ ಇಟ್ಕೊಂಡಿದ್ರು. ಹಂಗಾಗಿ ನಮ್ಮ ಅಧ್ಯಕ್ಷರು ಬಂದಮೇಲೆ ಅಧ್ಯಕ್ಷರ ಹತ್ರ ಮಾತಾಡಿ ಎಫ್ ಐ ಆರ್ ಮಾಡ್ತೀವಿ ಅಂತ ಹೇಳಿದ್ದಾರೆ, ಭರವಸೆ ಕೊಟ್ಟಿದ್ದಾರೆ.
ಕನ್ನಡಪರ ಹೋರಾಟಗಾರ ಸುಬ್ರಹ್ಮಣ್ಯ ಅವರ ಮೇಲೆ ಮಾರಣಾಂತಿಕವಾಗಿ ಹಲ್ಲೆ ಮಾಡಿರುವ ಅರೆ ಸರ್ಕಾರಿ ನೌಕರ ಮುನಿರಾಜ್ ಹಾಗೂ ಅವರ ಸಹಚರರನ್ನು ಬಂಧಿಸುವಂತೆ ಆಗ್ರಹಿಸಿ ಕರ್ನಾಟಕ ರಕ್ಷಣಾ ವೇದಿಕೆಯ ಸಿಂಹಸೈನ್ಯ ಕಾರ್ಯಕರ್ತರು ವರ್ತೂರು ಪೊಲೀಸ್ ಠಾಣೆಗೆ ಮುತ್ತಿಗೆ ಹಾಕಿ ಪ್ರತಿಭಟನೆ ನಡೆಸಿದರು.
ಹೌದು, ಏನ್ ನೀವು ಮಾಡ್ಬೇಕು ಅದನ್ನ ಮಾಡಿ. ಪೊಲೀಸ್ ಸ್ಟೇಷನ್ ಏನಕ್ಕೆ ಬರ್ಬೇಕು? ಕಂಪ್ಲೇಂಟ್ ಕೊಡ್ಬೇಕಾ? ಕಂಪ್ಲೇಂಟ್ ಕೊಡ್ಬೇಕಂದ್ರೆ ಕಂಪ್ಲೇಂಟ್ ಒಳಗೆ ಬಂದು ಕಂಪ್ಲೇಂಟ್ ಕೊಡ್ಬೇಕು. ಇಲ್ಲಿ ಏನ್ ಮಾಡ್ತೀರಾ? ಮಾಡಬಾರ್ದು.
ಕರವೇ ಸಿಂಹ ಸೈನ್ಯಕ್ಕೆ, ಬಿ ಎನ್ ಶ್ರೀನಿವಾಸ್ ಗೌಡ್ರಿಗೆ, ಬಿ ಎನ್ ಶ್ರೀನಿವಾಸ್ ಗೌಡ್ರಿಗೆ.
ಕರ್ನಾಟಕ ರಕ್ಷಣಾ ವೇದಿಕೆ ಸಿಂಹ ಸೈನ್ಯ ಸಂಘಟನೆಯ ಬೆಂಗಳೂರು ನಗರ ಜಿಲ್ಲಾಧ್ಯಕ್ಷರಾದಂಥ ಸುಬ್ರಹ್ಮಣ್ಯ ಗೌಡರ ಮೇಲೆ
ಕರವೇ ಸಿಂಹಸೈನ್ಯ ರಾಜ್ಯಾಧ್ಯಕ್ಷ ಶ್ರೀನಿವಾಸ್ ಗೌಡ ಮಾತನಾಡಿ, ಅರೆ ಸರ್ಕಾರಿ ನೌಕರ ಮುನಿರಾಜ್ ವರ್ತೂರು ಗ್ರಾಮದ ಸರ್ವೆ ನಂಬರ್ ನೂರ ಹತ್ತೊಂಬತ್ತರಲ್ಲಿ ಸರ್ಕಾರಿ ಜಾಗವನ್ನು ಕಬಳಿಸಿ ಅಕ್ರಮವಾಗಿ ಮನೆ ನಿರ್ಮಾಣ ಮಾಡಲು ಮುಂದಾಗಿದ್ದು, ಇದನ್ನು ಬಯಲಿಗೆಳೆದ ಸುಬ್ರಹ್ಮಣ್ಯ ಅವರ ಮೇಲೆ ಹಲ್ಲೆ ನಡೆಸಿದ ಆರೋಪಿಗಳನ್ನು ಬಂಧಿಸುವಂತೆ ಒತ್ತಾಯಿಸಿದರು.
ಯಾವನೋ ಒಬ್ಬ ಭೂಗಳ್ಳ ಭೂ ಸರ್ಕಾರಿ ಜಾಗವನ್ನ ಆಕ್ರಮಿಸಿಕೊಂಡಿರುವಂತಹ ಒಬ್ಬ ನಾಲಾಯಕ್ ಅಂತ ಹೇಳೋದು ತಪ್ಪಾಗಲ್ಲ. ಸಿ ಮುನಿರಾಜು ಅಂತೇಳಿ ಹಲ್ಲೆ ಮಾಡಿದಾನೆ. ಇದು ಈ ಕಾನೂನಿನ ವ್ಯವಸ್ಥೆಯಲ್ಲಿ ಸರಿನಾ? ಒಬ್ಬ ಕನ್ನಡ ಪರ ಹೋರಾಟಗಾರ ನ್ಯಾಯ ಕೇಳೋದು ತಪ್ಪ? ಸರ್ಕಾರಿ ಜಾಗವನ್ನ ಉಳಿಸ್ಲಿಕ್ಕೆ ಇಲ್ಲಿ ಸುಮಾರು ಬಡವರಿದ್ದಾರೆ, ಸೂರಿಲ್ದೇ ಇರೋರಿದ್ದಾರೆ, ಅಂಥವ್ರಿಗೆ ಒಂದು ಜಾಗ ಉಳಿಸ್ಕೊಡ್ಬೇಕು ಅಂತೇಳಿ ಸುಮಾರು ಆರು ಕುಂಟೆ ಜಾಗದಲ್ಲಿ ಆಕ್ರಮಿಸ್ಕೊಂಡು ಭೂ ಕಬಳಿಕೆ ಮಾಡಿ ಐಷಾರಾಮಿ ಜೀವನ ಯಾವುದೇ ಎಮ್ ಎಲ್ ಎಗೂ ಎಂ ಪಿಗೂ ಕಡಿಮೆ ಇಲ್ಲದೆ ಇರೋಂತಹ ಒಂದು ಮನೆಯನ್ನ ನಿರ್ಮಾಣ ಮಾಡುವಂತಹ ಸರ್ಕಾರಿ ಅಧಿಕಾರಿ, ಅರೆ ನೌಕರಿ, ಅ- ಅರೆ ಅರೆ ನೌಕ ಅರೆ ಸರ್ಕಾರಿ ಉದ್ಯೋಗ ಮಾಡ್ತಾ ಇರುವಂತಹ ಸಿ ಮುನಿರಾಜು ಇವತ್ತು ಒಬ್ಬ ಕನ್ನಡಿಗನನ್ನ ನಡು ರಸ್ತೆಯಲ್ಲಿ ಪೊಲೀಸ್ ಸ್ಟೇಷನ್ ಪಕ್ಕದಲ್ಲಿ ಹಲ್ಲೆ ಮಾಡಿರುವಂಥದ್ದು.
ಅರೆ ಸರ್ಕಾರಿ
ಆದ್ರೂ ಸಹ ಇಲ್ಲಿವರೆಗೂ ಎಫ್ I R ಆಗಲಿಲ್ಲ. ಇವತ್ತು ಮಾನ್ಯ ಇನ್ಸ್ಪೆಕ್ಟ್ರು ಯೋಗಾನಂದ ಅವರು ಇವತ್ತು ಯೋ- ಯೋಗಾನಂದ ಶಿರೂರವರು ಇವತ್ತು ಭರವಸೆ ಕೊಟ್ಟಿದ್ದಾರೆ, ನಿಮಗೆ ನ್ಯಾಯ ಕೊಡಿಸುವಂತ ಕೆಲಸ ಮಾಡ್ತೀವಿ, ಸಾಯಂ ಸಂಜೆ ಒಳಗಡೆ ಎಫ್ I R ಮಾಡ್ತೀವಿ ಅಂತ ಹೇಳಿದ್ದಾರೆ.
ಸೆರೂರು, ಯೋಗಾನಂದ ಸೆರೂರು.
ಆದ್ರೆ ಯಾಕೆ ತಡ ಆಯಿತು ಅನ್ನೋದನ್ನು ಮಾತ್ರ ಸಂಶಯ ಇವತ್ತು ನಮಗೆ. ಯಾಕೆ ಹೋರಾಟಗಾರರು ಒಂದಷ್ಟು ಮಂದಿ ಬಂದ್ರೇನೆ ಎಫ್ I R ಆಗುತ್ತಾ? ಎಫ್ I R ಆಗುತ್ತಾ? ಆದ್ರೆ ಯಾವನೋ ಒಬ್ಬ ಬಂದು ಭೂಮಿಯನ್ನ ಕಬಳಿಸ್ತಾ ಇದ್ರೆ ನಾವು ನೋಡ್ಕೊಂಡು ಕುತ್ಕೋಬೇಕಾ? ಇದು ನಮ್ಮ ಪ್ರಶ್ನೆ ಆಗಿದೆ. ಇದು ನಮ್ಮ ಪ್ರಶ್ನೆ ಆಗಿದೆ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂಥ ಸಂವಿಧಾನ, ಆ ಸಂವಿಧಾನದ ಅಡಿಯಲ್ಲಿ ನಾವು ಹೋರಾಟ ಮಾಡಲಿಕ್ಕೆ ಅವಕಾಶ ಇದೆ. ಹೋರಾಟ ಮಾಡಲಿಕ್ಕೆ ಅವಕಾಶ ಇದ್ರೂ ಸಹ ಇವತ್ತು ದೌರ್ಜನ್ಯದಿಂದ, ದಬ್ಬಾಳಿಕೆಯಿಂದ ಸುಮಾರು ಹತ್ತು ವರ್ಷಗಳ ಹೋರಾಟ ಇದು, ಇವತ್ತು ನಿನ್ನೆದಲ್ಲ. ಮಾನ್ಯ ಭೂ ಕಬಳಿಕೆ ವಿಶೇಷ ನ್ಯಾಯಾಲಯದಲ್ಲಿ ದೂರು ದಾಖಲಾಗಿ ಕೇಸ್ ನಡೀತಾ ಇದೆ. ಲೋಕಾಯುಕ್ತದಲ್ಲಿ ಕೇಸ್ ದಾಖಲ.
ಹಲ್ಲೆಗೊಳಗಾದ ಸುಬ್ರಹ್ಮಣ್ಯ ಮಾತನಾಡಿ, ಮನೆ ನಿರ್ಮಾಣಕ್ಕೆ ತಡೆಯೊಡ್ಡಿದ್ದ ದ್ವೇಷದ ಹಿನ್ನೆಲೆ ಮುನಿರಾಜ್ ತನ್ನ ಸಹಚರರೊಂದಿಗೆ ಮಾರ್ಚ್ ಮೂರರಂದು ವರ್ತೂರು ಪೊಲೀಸ್ ಠಾಣೆ ಎದುರೇ ನನ್ನ ಕಾರನ್ನು ಜಖಂಗೊಳಿಸಿ ಮಾರಣಾಂತಿಕವಾಗಿ ಹಲ್ಲೆ ಮಾಡಿ ಪ್ರಾಣ ಬೆದರಿಕೆ ಹಾಕಿರುತ್ತಾರೆ ಎಂದು ಆರೋಪಿಸಿದರು.
ಟ್ರಾಫಿಕ್ ಇನ್ಸ್ಪೆಕ್ಟರ್ ಬರ್ತಾರೆ. ಅಲ್ಲಿಂದ ಕಾರ್ ಎತ್ತ ಸೈಡ್ಗೆ ಹಾಕ್ಬಿಟ್ಟು ತಪ್ಸ್ಕೊಂಡು ಪೊಲೀಸ್ ಸ್ಟೇಷನ್ ಒಳಗಡೆ ಹೋಗಿ ಒಂದು ಅರ್ಧ ಮುಕ್ಕಾಲು ಅವರು ವಿಶ್ರಾಂತಿ ತಗೊಂಡು ಅಲ್ಲಿಂದ ನಮ್ಮ ಸಹೋದರನಾಗಿ ನಮ್ಮ ಮಿಸಸ್ ಅವ್ರು ಬರ್ತಾರೆ. ಅವ್ರ ಮುಖಾಂತರ ನಾನು ಹಾಸ್ಪಿಟಲ್ ತಹಶೀಲ್ದಾರ್ ಕೊಟ್ಟಿದ್ದೀವಿ, ಆಮೇಲೆ ಡಿ ಟಿ ಅವ್ರು ಕೊಟ್ಟಿದ್ದೀನಿ. ಈಗಾಗಲೇ ಎಷ್ಟು ಹೋರಾಟ ಮಾಡಿದ್ರು ಎರಡು ಮೂರು ಸರಿ ಅವನು ಪ್ರಾಣ ಬೆದರಿಕೆ ಹಾಕಿದ್ದಾನೆ, ಮರ್ಡರ್ ಮಾಡ್ತೀನಿ ಅಂತ ಹೇಳಿದ್ದಾನೆ, ಅಡ್ಡಡ್ಡ ಉದ್ದುದ್ದ ಕತ್ತರಿಸ್ತೀನಿ ಅಂತ ಹೇಳಿದ್ದಾನೆ. ನಮ್ಮ ಫ್ಯಾಮ್ಲಿಗೆ ಮತ್ತು ನನಗೆ ನಮ್ಮ ಮಕ್ಕಳಿಗೆ ಪೊಲೀಸ್ ರಕ್ಷಣೆ ಬೇಕು, ನಮಗೆ ರಕ್ಷಣೆ ಕೊಡಬೇಕು. ಆದರೂ ಪೊಲೀಸ್ ಸ್ಟೇಷನಲ್ಲಿ ಬಂದರೂ ನಮಗೆ ಸ್ಪಂದಿಸ್ತಾ ಇಲ್ಲ. ನಾವು ನಾವೇನಾದರೂ one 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 two phone ಮಾಡಿದ್ರೆ ಪೊಲೀಸವ್ರ ಮೇಲೇ ಬೆದರಿಕೆ ಹಾಕ್ತಾನೆ ಅವನು, ಸಿ ಮುನ್ರಾಜ್ ಅನ್ನೋರು ಪೊಲೀಸವ್ರ ಮೇಲೇ ಕಂಪ್ಲೇಂಟ್ ಕೊಡ್ತೀನಿ ಅಂತಾನೆ. ಅದಾದ ನಂತರ ನಾನು ಅಟ್ರಾಸಿಟಿ ಕಂಪ್ಲೇಂಟ್ ಕೊಡ್ತೀನಿ, ನೀನು ಒಳಗಾಕ್ಸ್ತೀನಿ ಅಂತ ಸುಮ್ಮನೆ ಬ್ಲ್ಯಾಕ್ ಮೇಲ್ ಮಾಡ್ತಾನೆ.
ಭಯ ನಮಗೆ. ದಾರಿಯಲ್ಲಿ ಎಲ್ಲಾದರೂ ಅವ್ರು ಕಾಣಿಸೋರಂದ್ರೆ ಅವ್ರು ಏನಾದರೂ ಏನು ಮಾಡ್ತಾರೋ ಅನ್ನೋ ಭಯ ನಮಗೆ. ನಾನು ಡೈಲಿ ಇದೇ ರೋಡಲ್ಲೇ ಓಡಾಡ್ತೀನಿ. ಲಕ್ಷ್ಮೀ ನರಸಿಂಹಂ ಅಂತ ಹಾಸ್ಪಿಟ್ಲಲ್ಲಿ ಕೆಲಸ ಮಾಡ್ತೀನಿ. ಡೈಲಿ ನಾಲ್ಕೂವರೆಗೆ, ಐದು ಗಂಟೆಗೆ ಇಲ್ಲ ಒಂಬತ್ತು ಗಂಟೆಗೆ ಆ ಥರ ಡ್ಯೂಟಿ ಮುಗಿಸ್ಕೊಂಡು ಬರಬೇಕಾದ್ರೆ ಅವ್ರು ಕಾಣಿಸಿದ್ರೇ ಭಯ ನಮಗೆ. ನಮ್ಮ ಮನೆಯವ್ರಿಗೆ ಹೇಳೋದೇ ಇರ್ತಾರೆ, ಹೊರಗಡೆ ಹೋಗ್ಬೇಕಾದ್ರೆ ನಿಧಾನಕ್ಕೆ ಹೋಗಪ್ಪ, ಹುಷಾರಾಗಿ ಹೋಗು, ಹುಷಾರಾಗಿ ಹೋಗು ಅಂತ. ಕಾರ್ ಇಲ್ಲೇ ಇಲ್ಲ ಅಂದರೆ ಅವ್ರು ಏನೇನು ಮಾಡ್ಬೋದು ಅಂತ ಕಾರ್ಗೆ ಇಟ್ಟು ಗಲಾಟೆ ಮಾಡೋರು ಅಷ್ಟೇ.
ಈ ಸಂದರ್ಭದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯ ಸಿಂಹ ಸೈನ್ಯದ ನಗರ ಜಿಲ್ಲಾಧ್ಯಕ್ಷ ಸುಬ್ರಮಣಿಗೌಡ, ಪದಾಧಿಕಾರಿಗಳಾದ ಸ್ನೇಹಲತಾ, ಪ್ರಶಾಂತ್ ಗೌಡ, ನರೇಂದ್ರ ರೆಡ್ಡಿ, ವೆಂಕಟಲಕ್ಷ್ಮಮ್ಮ, ದಿಲೀಪ್ ಶೆಟ್ಟಿ, ಕೃಷ್ಣಮೂರ್ತಿ, ಸರೋಜಮ್ಮ ಹಾಗೂ ಇತರರು ಹಾಜರಿದ್ದರು.
ಕರವೇ ಸಿಂಹ ಸೈನ್ಯಕ್ಕೆ, ಬಿ ಎನ್ ಶ್ರೀನಿವಾಸ್ ಗೌಡ್ರಿಗೆ, ಬಿ ಎನ್ ಶ್ರೀನಿವಾಸ್ ಗೌಡ್ರಿಗೆ.